mandya ಜಿಲ್ಲೆಯಲ್ಲಿ ಈ ಬಾರಿಯ ಅಸೆಂಬ್ಲಿ ಚುನಾವಣೆಯಲ್ಲಿ BJP ಯ ವೋಟ್ ಶೇರ್ ಕೂಡ ಹೆಚ್ಚಾಗಿದೆ. ಹೀಗಾಗಿ ಜಿಲ್ಲೆಯಲ್ಲಿ ಒಂದು ರೀತಿಯಾಗಿ ಉತ್ತಮ ವಾತಾವರಣ ಇದೆ. ಒಂದು ವೇಳೆ ಏನಾದರೂ mandya ದಿಂದ BJP ಅಭ್ಯರ್ಥಿಯಾಗಿ ನಾನು ಕಣಕ್ಕಿಳಿದ್ರೆ ಗೆಲ್ಲುವ ಚಾನ್ಸ್ ಹೆಚ್ಚಿದೆ, ನನಗೆ ಟಿಕೆಟ್ ಸಿಗುವ ವಿಶ್ವಾಸ ಕೂಡ ಇದೆ ಅಂತ sumalatha ಅವರು ಸಾಕಷ್ಟು ಬಾರಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆದರೆ ಈ ಹೇಳಿಕೆಯಿಂದ ಎಲ್ಲೋ ಒಂದ್ ಕಡೆ JDS ಪಾಳ್ಯದಲ್ಲಿ ಒಂದಿಷ್ಟು ಆತಂಕ ಶುರುವಾಗಿತ್ತು. ಯಾಕಂದ್ರೆ mandya ಅಂದ್ರೆ JDS ನ ಅಸ್ಮಿತೆ ಇದ್ದಂಗೆ. mandya ಲೋಕಸಭಾ ಕ್ಷೇತ್ರವನ್ನ ಬಿಟ್ಬಿಟ್ರೆ JDS ನ ಅಸ್ತಿತ್ವ ಅಲುಗಾಡಲ್ವಾ ಅನ್ನುವ ಪ್ರಶ್ನೆ ಇದೆ. ಯಾಕಂದ್ರೆ JDS ನ ಗಟ್ಟಿ ಬೇರುಗಳಿರುವಂಥದ್ದೇ mandya ದಲ್ಲಿ. ಅಂತಹ ಕ್ಷೇತ್ರವನ್ನೇ ಬಿಟ್ಬಿಟ್ರೆ JDS ನ ಅಸ್ತಿತ್ವದ ಪ್ರಶ್ನೆ ಬರುತ್ತೆ. ಹೀಗಾಗಿ ಶತಾಯಗತಾಯ JDS ಆ ಕ್ಷೇತ್ರವನ್ನು ಉಳಿಸ್ಕೋಬೇಕಾದಂತ ಸನ್ನಿವೇಶ ಪರಿಸ್ಥಿತಿ ಕೂಡ ಇರುವಂಥದ್ದು. ಅಭ್ಯರ್ಥಿ ಯಾರೇ ಆದರೂ ಕೂಡ ಅಟ್ಲೀಸ್ಟ್ ಕ್ಷೇತ್ರವನ್ನ ಉಳಿಸ್ಕೋಬೇಕು ಅಂತ ಪಟ್ಟನ್ನು ಹಿಡಿದಿರುವಂಥದ್ದು ದಳಪತಿಗಳು. ಹೀಗಾಗಿ ಖುದ್ದಾಗಿ ಕುಮಾರಸ್ವಾಮಿ ಅವರು ಹಾಗೆ ನಿಖಿಲ್ ಕುಮಾರಸ್ವಾಮಿ ಅವರು ಇತ್ತೀಚೆಗಷ್ಟೇ ಗೃಹ ಸಚಿವರನ್ನ, ಕೇಂದ್ರ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಅವರನ್ನ ಭೇಟಿಯಾಗಿ ಒಂದಿಷ್ಟು ಮಾತುಕತೆಯನ್ನ ನಡೆಸಿದ್ದಾರೆ. ಬಹುತೇಕ ಫೈನಲ್ ಕೂಡ ಆಗಿರುವಂಥದ್ದು mandya ಲೋಕಸಭಾ ಕ್ಷೇತ್ರ JDS ಪಾಲಾಗುತ್ತೆ ಅಂತ. ಇದರ ನಡುವೆ sumalatha ಅವರು ಅದಾದ ನಂತರ ಒಂದು ಪ್ರೆಸ್ ಮೀಟ್ ಅನ್ನ ನಡೆಸ್ತಾರೆ. ಆ ಪ್ರೆಸ್ ಮೀಟ್ ನಲ್ಲಿ mandya ಲೋಕಸಭಾ ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡ್ತೀನಿ, BJP ಟಿಕೆಟ್ ಕೊಟ್ಟರು ಕೊಡದೇ ಇದ್ರು ಟಿಕೆಟ್ ಪಡೆಯುವ ಅವಶ್ಯಕತೆ ನನಗಿಲ್ಲ, ನಾನು ಯಾವುದೇ ರೀತಿಯ ಲಾಭಿ ಮಾಡಿಲ್ಲ, ಆದರೆ mandya ಲೋಕಸಭಾ ಕ್ಷೇತ್ರದಿಂದ ನನ್ನ ಸ್ಪರ್ಧೆ ಖಚಿತ ಅಂತ ಹೇಳಿದರು. ಇದಾದ ಬಳಿಕ ಮತ್ತೊಂದು ಬೆಳವಣಿಗೆ ಇವತ್ತು ನಡೆಯುವಂಥದ್ದು, ಅದು ಸಂಜೆ ನಾಲ್ಕು ಗಂಟೆಗೆ sumalatha ಅವರ ನಿವಾಸದಲ್ಲಿ ಬೆಂಬಲಿಗರ ಸಭೆ ಇದೆ. ಆ ಸಭೆಯಲ್ಲಿ ಯಾವ ರೀತಿಯ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ ಸದ್ಯದ ಕುತೂಹಲ ಇರುವಂಥದ್ದು. ಎಸ್, ಬೆಂಗಳೂರಿನ ಹೈವೋಲ್ಟೇಜ್ ಸಭೆಯಲ್ಲಿ ಸ್ಯಾಂಡಲ್ವುಡ್ ಸ್ಟಾರ್ ಕಾಣಿಸಿಕೊಳ್ತಾರಾ? ಸಚ್ಚಿದಾನಂದರ ಕರೆತಲು ತರೋದಕ್ಕೆ darshan ಮೊರೆ ಹೋದ್ರ sumalatha? ಕಳೆದ ಬಾರಿ ಮೈತ್ರಿ ವಿರುದ್ಧ ಹಾಲಿ ಸಂಸದೆ sumalatha ಸೆಡ್ಡನ್ನ ಹೊಡೆದಿದ್ರು. ಇಂದಿನ ಸಭೆಗೆ ಚಾಲೆಂಜಿಂಗ್ ಸ್ಟಾರ್ darshan ಬರುವ ಸಾಧ್ಯತೆ ಇದೆ. ಕಳೆದ ಚುನಾವಣೆಯಲ್ಲಿ sumalatha ಬೆನ್ನಿಗೆ ನಿಂತಿದ್ರು ಸಚ್ಚಿದಾನಂದ. ಆದ್ರೆ ಈ ಬಾರಿ ಕೊಂಚ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಸಚ್ಚಿದಾನಂದ ಅವರು. ಈ ಬಾರಿ ಕೊಂಚ ಅಂತರವನ್ನ ಕಾಯ್ದುಕೊಂಡಿದ್ದಾರೆ sumalatha ಅವರಿಂದ. ಒಂದು ವೇಳೆ ಸಚ್ಚಿದಾನಂದ ಬಾರದೆ ಇದ್ರೆ sumalatha ಗೆ ದೊಡ್ಡ ಹಿನ್ನಡೆ ಆಗುವ ಸಾಧ್ಯತೆ ಇದೆ. ಹೀಗಾಗಿ ಇಬ್ಬರ ಬಾಂಧವ್ಯ ಬೆಳೆಸೋದಕ್ಕೆ darshan ಮಧ್ಯಸ್ಥಿಕೆ ವಹಿಸ್ತಾರಾ?
ಬೆಂಗಳೂರಿನ ಹೈವೋಲ್ಟೇಜ್ ಸಭೆಯಲ್ಲಿ ಸ್ಯಾಂಡಲ್ವುಡ್ ಸ್ಟಾರ್ darshan ಕಾಣಿಸಿಕೊಳ್ಳುವ ಎಲ್ಲಾ ಸಾಧ್ಯತೆಗಳಿರುವಂತದ್ದು. ಯಾವ ಕಾರಣಕ್ಕೆ ಅಂದ್ರೆ ಸಚ್ಚಿದಾನಂದ ಸಚ್ಚಿದಾನಂದ ಫ್ಯಾಕ್ಟರ್ mandya ದಲ್ಲಿ ಕೆಲಸ ಮಾಡುವ ಸಾಧ್ಯತೆ ಇದೆ. ಕಳೆದ ಬಾರಿ sumalatha ಅವರು ಮೈತ್ರಿಗೆ ಸೆಡ್ಡನ್ನ ಹೊಡೆದ್ರು ಅಂದ್ರೆ ಸಚ್ಚಿದಾನಂದ ಅವರ ಫ್ಯಾಕ್ಟರ್ ತಂತ್ರಗಾರಿಕೆ ಒಂದಿಷ್ಟು ವರ್ಕೌಟ್ ಆಗಿತ್ತು. ಆದ್ರೆ ಈ ಬಾರಿ ಅವರು ಒಂದಿಷ್ಟು ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಹೀಗಾಗಿ darshan ಕಾಣಿಸ್ಕೊಳ್ತಾರಾ? ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಎಸ್ ಬಸವರಾಜ್, ಈಗಾಗಲೇ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ mandya ಲೋಕಸಭಾ ಕ್ಷೇತ್ರ. sumalatha ಅವರ ನಡೆ ಏನಾಗುತ್ತೆ ಅನ್ನೋದು ಪಕ್ಕಕ್ಕಿಟ್ರೆ darshan ಅವರು ಇಂದಿನ ಸಭೆಯಲ್ಲಿ ಭಾಗಿಯಾಗ್ತಾರಾ?
ಮಹೇಶ್, ಈಗಾಗಲೇ mandya ಲೋಕಸಭಾ ಕ್ಷೇತ್ರ ಸಾಕಷ್ಟು ಇಡೀ ದೇಶದಲ್ಲೂ ಕೂಡ ಆ ಒಂದು ಕ್ಷೇತ್ರ ಒಂದ್ ಕಡೆ ಹಿಂದೆ ಕೂಡ ಸದ್ದು ಮಾಡಿತ್ತು. ಅದೇ ರೀತಿ ಇವತ್ತು ಕೂಡ ಈ ಬಾರಿಯ ಇಲ್ಲ ಒಂದು ಚುನಾವಣೆಯಲ್ಲಿ ಕೂಡ ಸದ್ದು ಮಾಡುವಂತದ್ದು. ಯಾಕಂತಂದ್ರೆ ಈ ಒಂದು ಕ್ಷೇತ್ರಕ್ಕೆ ಸಾಕಷ್ಟು ಬೇಡಿಕೆ ಕೂಡ ಇರುವಂತದ್ದು. ಒಂದು ಕಡೆ ಈಗಾಗಲೇ JDS ನ ನಾಯಕರು ದೆಹಲಿ ಮಟ್ಟದಲ್ಲಿ ಹೋಗಿ ಅಮಿತ್ ಶಾ ಅವ್ರ ಜೊತೆ ಚರ್ಚೆ ನಡೆಸಿ ಅಲ್ಲಿ mandya ಲೋಕಸಭಾ ಕ್ಷೇತ್ರ ಕೂಡ JDS ಪಾಲಿಗೆ ಬರುತ್ತೆ ಅನ್ನುವಂಥದ್ದನ್ನ ಖಚಿತಪಡಿಸಿಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ BJP ಯ ಪಾಳ್ಯದಲ್ಲಿ ಸಾಕಷ್ಟು ಒಂದ್ ಕಡೆ ಈ ಒಂದು ಮಾತು ಕೂಡ ಸಂಚಲನ ಮೂಡಿಸ್ತಾ ಇದೆ. ಇದರ ಬಗ್ಗೆ ಈಗಾಗಲೇ ಕುಮಾರಸ್ವಾಮಿ ಅವರು ಕೂಡ ಇದನ್ನ mandya ಲೋಕಸಭಾ ಕ್ಷೇತ್ರ ಬೇಕೇ ಬೇಕು ಅನ್ನುವಂತ ಪಟ್ಟ ನಡೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅಮಿತ್ ಶಾ ಅವ್ರ ಜೊತೆ ಚರ್ಚಿಸಿ ಆ ಒಂದು ಕ್ಷೇತ್ರವನ್ನ ಪಡೆದುಕೊಂಡಿದ್ದಾರೆ ಅನ್ನುವಂತ ಮಾತು ಕೂಡ ಇದೆ. ಆದ್ರೆ ಇದನ್ನ ಅಧಿಕೃತವಾಗಿ ಇನ್ನೂ ಕೂಡ BJP ಯ ಮೂಲಗಳು ಇನ್ನೂ ಕೂಡ ತಿಳಿಸಿಲ್ಲ. ಆದ್ರೆ ಈ ರೀತಿಯಾಗಿ ಮಾತುಕತೆ ಆಗಿದೆ, ಅದಕ್ಕೆ ಅಮಿತ್ ಶಾ ಅವರು ಒಪ್ಪಿದ್ದಾರೆ ಅನ್ನುವಂತ ಮಾತು ಕೂಡ ಇರುವಂತದ್ದು. ಹಾಗಾಗಿ ಈ ಒಂದು ಕ್ಷೇತ್ರವನ್ನ BJP ಗೆ ಸೇರಿರತಕ್ಕಂತ sumalatha ಅಂಬರೀಶ್ ಅವರಿಗೆ ಬೇಕು ಅನ್ನುವಂಥದ್ದು ಪಟ್ಟನ್ನ ಹಿಡಿದುಕೊಂಡಿದ್ದಾರೆ. ಕಳೆದ ಬಾರಿ ಕೂಡ mandya ಒಂದು ಕ್ಷೇತ್ರದ ಜನತೆ ನನ್ನ ಕೈ ಹಿಡಿದಿದ್ದಾರೆ. ಹಾಗಾಗಿ ಈ ಒಂದು ಲೋಕಸಭಾ ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡ್ತೇನೆ ಅನ್ನುವಂಥದ್ದು ಇತ್ತೀಚೆಗೆ darshan ಅವರ ಒಂದು ಕಾರ್ಯಕ್ರಮದಲ್ಲಿ ಕೂಡ ಹೇಳಿದ್ರು. ಹಾಗಾಗಿ ಏನೇ ಬಂದ್ರು ಕೂಡ ನಾನು ಈ mandya ದ ಮಣ್ಣಿನ ಗುಣವನ್ನು ನಾನು ಬಿಡೋದಿಲ್ಲ, ಇಲ್ಲಿಯ ಜನನ್ನ ಬಿಡೋದಿಲ್ಲ ಅನ್ನುವಂತ ಒಂದಿಷ್ಟು ಗಟ್ಟಿ ಧ್ವನಿಗಳನ್ನ ಕೂಡ ಒಂದು ಹೇಳಿಕೆ ಕೂಡ ಕೊಟ್ಟಿದ್ರು. ಹಾಗಾಗಿ ಇವತ್ತು ಒಂದು ಸಭೆ ಕೂಡ ಆಯೋಜನೆ ಮಾಡಿಕೊಂಡಿದ್ದಾರೆ. ಏನು ಮೊನ್ನೆ ನಡೆದಿರ್ತಕ್ಕಂಥ ದೆಹಲಿ ಮಟ್ಟದಲ್ಲಿ ಆಗಿರ್ತಕ್ಕಂಥ ಒಂದಿಷ್ಟು ಬೆಳವಣಿಗೆ JDS ಪಾಲಿಗೆ ಹೋಯ್ತು mandya ಲೋಕಸಭಾ ಕ್ಷೇತ್ರ ಅನ್ನುವಂಥದ್ದು ಏನು ಬೆಳವಣಿಗೆ ಆಯ್ತು. ಅದಾದ ಬಳಿಕ ಇವತ್ತು ಒಂದು ಅವರ ಆಪ್ತರ ಒಂದು ಬೆಂಬಲಿಗರ ಸಭೆಯನ್ನು ಕೂಡ ಇವತ್ತು ಬೆಂಗಳೂರಿನ ಅವರ ಏನು ನಿವಾಸದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಸಭೆ ಇರುವಂತದ್ದು. ಅದರಲ್ಲಿ ನೂರರಿಂದ ನೂರ ಐವತ್ತಕ್ಕೂ ಹೆಚ್ಚು ಬೆಂಬಲಿಗರು ಪ್ರಮುಖ ಮುಖಂಡರು ಅದರಲ್ಲಿ ಭಾಗಿಯಾಗ್ತಾರೆ. ಇಲ್ಲಿ ಪ್ರಮುಖವಾಗಿ ಇಲ್ಲಿ ಕುತೂಹಲ ಏನಂತಂದ್ರೆ ಈ ಒಂದು ಸಭೆಗೆ ಏನು ಚಾಲೆಂಜಿಂಗ್ ಸ್ಟಾರ್ darshan ಅವರು ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾರೆ ಅನ್ನುವ ಒಂದು ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಹಾಗಾಗಿ ಈಗ ಈ ಒಂದು ಯಾಕಂತಂದ್ರೆ ಒಂದು ಕಡೆ BJP ಯಿಂದ ಸ್ಪರ್ಧೆ ಆದ್ರೆ ಒಂದಿಷ್ಟು ತಂತ್ರಗಾರಿಕೆ ರೂಪಿಸ್ಲಿಕ್ಕೆ ಇವತ್ತಿನ ಸಭೆ, ಇನ್ನೊಂದು BJP ಯಿಂದ ಏನಾದ್ರೂ ಒಂದು ಟಿಕೆಟ್ ಅನ್ನ ಕೊಡದೇ ಇದ್ರೆ ಮುಂದಿನ ನಡೆ ಏನು, ಪಕ್ಷೇತರಗೆ ಅಭ್ಯರ್ಥಿ ಆಗ್ಲು ಹಿಂದೆ ಯಾವ ರೀತಿಯ ಕೆಲಸ ಯಾವ ರೀತಿಯ ಕಾರ್ಯತಂತ್ರ ರೂಪಿಸಿದ್ರು ಅದೇ ರೀತಿ ಈ ಬಾರಿಯೂ ಕೂಡ ಪಕ್ಷೇತರ ಅಭ್ಯರ್ಥಿ ಆಗ್ಲಿಕ್ಕೂ ಕೂಡ ನಾನು ಸಿದ್ಧ ಅನ್ನುವಂಥದ್ದನ್ನ ಆಪ್ತ ಮುಖಂಡರ ಜೊತೆ ಚರ್ಚಿಸಿ ನಟ darshan ಅವರ ಒಂದು ಸಹಾಯವನ್ನು ಕೂಡ ಪಡೆದುಕೊಂಡು ಕಳೆದ ಬಾರಿ ಯಾವ ರೀತಿಯಾಗಿ ಚುನಾವಣೆಯಲ್ಲಿ ಗೆದ್ದಿದ್ರು ಅದೇ ರೀತಿ ಈ ಬಾರಿಯೂ ಕೂಡ darshan ಅವರ ಒಂದು ಸಹಾಯವನ್ನ ಪಡೆದುಕೊಂಡು ಅವರು ಕೂಡ ಈ ಒಂದು ಚುನಾವಣೆ ಪ್ರಮುಖವಾಗಿ ಭಾಗವಹಿಸ್ತಾರೆ ಅನ್ನುವಂಥದ್ದನ್ನ ಇವತ್ತಿನ ಸಭೆಗೆ ಅವ್ರನ್ನು ಕೂಡ ಆಹ್ವಾನ ಮಾಡಿರುವಂತದ್ದು. ಹಾಗಾಗಿ ಒಂದು ಪ್ರಮುಖವಾಗಿ ಸಚ್ಚಿದಾನಂದ ಇಂಡುವಾಳು ಅಂತಕ್ಕಂಥದ್ದು ಏನು ಪ್ರಮುಖ ನಾಯಕರು mandya ಜಿಲ್ಲೆಯಲ್ಲಿ ಏನಿದ್ದಾರೆ, ಹಿಂದೆ Congress ಪಕ್ಷದಲ್ಲೂ ಕೂಡ ಇದ್ರು, ಅವರು ಇತ್ತೀಚೆಗೆ BJP ಕೂಡ ಸೇರ್ಪಡೆ ಆಗಿದ್ರು. ಸೊ ಹಾಗಾಗಿ ಆದ್ರೆ ಇದೀಗ sumalatha ಅಂಬರೀಶ್ ಅವರ ನಡುವೆ ಅವ್ರ ನಡುವೆ ಒಂದಿಷ್ಟು ಅಸಮಾಧಾನ ಇರುವಂತದ್ದು, ಅವರು ಕೂಡ ಒಂದಿಷ್ಟು ಅವರ ಒಂದು ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಹಾಗಾಗಿ ಅವರನ್ನ ಕರೆತರುವಂತ ಪ್ರಯತ್ನವನ್ನ ನಟ darshan ಅವರ ಮುಖಾಂತರ ಮಾಡಬೇಕು ಅನ್ನುವಂಥದ್ದು sumalatha ಅಂಬರೀಶ್ ಅವರ ಒಂದು ಪ್ಲಾನ್ ಆಗಿರುವಂತದ್ದು. ಹಾಗಾಗಿ ನಟ darshan ಅವರ ಮುಖಾಂತರ ಸಚ್ಚಿದಾನಂದ ಇಂಡುವಾಳ್ ಅವರನ್ನ ಮತ್ತೆ sumalatha ಅಂಬರೀಶ್ ಅವರ ಪರವಾಗಿ ಒಂದು ಪಕ್ಷ ಸಂಘಟನೆ ಮಾಡಬೇಕು ಅನ್ನುವಂತ ನಿಟ್ಟಿಗೆ ಇವತ್ತಿನ ಪ್ರಮುಖವಾಗಿರ್ತಕ್ಕಂಥ ಸಭೆಯಲ್ಲಿ ನಟ darshan ಅವರು ಮತ್ತೆ ಸಚ್ಚಿದಾನಂದರು ಕೂಡ ಭಾಗಿಯಾಗ್ತಾರೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಹಾಗಾಗಿ ಇವೆಲ್ಲ ತಂತ್ರಗಾರಿಕೆಯನ್ನ ರೂಪಿಸ್ಲಿಕ್ಕೆ ಇವತ್ತು sumalatha ಅಂಬರೀಶ್ ಅವರು ಒಂದು ಮಹತ್ವದ ಸಭೆ ಕೂಡ ಆಯೋಜನೆ ಮಾಡಿಕೊಂಡಿದ್ದಾರೆ. ಮಹೇಶ್.